ನಮಸ್ತೆ ಕುಂದಾಪುರದವ್ರೆ, ನಾನು ನಿಮ್ಮ ಕುಂದಾಪುರದ ಗಂಡ. ಹೆಂಗಿದ್ರಿ ಎಲ್ಲ? ಈಗ ಲಾಗ್ ಮಾಡೋದು ಶುರು ಮಾಡ್ತಿದ್ದೆ. ಲಾಗ್ ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕಣಿ, ಹಾಗೆ ಸಪೋರ್ಟ್ ಮಾಡಿ ಅಕ್ಕ. ಕುಂದಾಪುರದ ಗಂಡೆ ಸಪೋರ್ಟ್ ಮಾಡಿ ಮಾರ್ರೆ. ಹಂಗಾರೆ ವೀಡಿಯೋ ಕಂಬ ಬನ್ನಿ, ಹಾಪ ಬನ್ನಿ. ಹೋತಿದ್ದದ್ದು ನನ್ನ ಫ್ರೆಂಡಿಗೆ ಒಂಚೂರು ಕ್ಯಾಮ್ರಾ ಬೇಕಂತ ಹೇಳಿದ್ದೆ, ಆತಕಪ್ಪನೇ ಹೋತಿದ್ದೆ ಮಾರ್ರೆ. ಹಾಗೆ ಮುಂದೆ ಮುಂದೆ ನಡ್ಕೊ ಬರ್ತಾ ಸೀದಾ ಶಾಸ್ತ್ರಿ ಪಾರ್ಕಿಗೆ ಬಂದೆ ಕಾಣಿ. ಇದೇ ಶಾಸ್ತ್ರಿ ಪಾರ್ಕ್. ಹಿಂಗೆ ಬಸ್ ಸ್ಟ್ಯಾಂಡಿಗೆ ವಾಪಂದೆ ಕಂಡೆ ಮಾರ್ರೆ. ಬಸ್ಸೆಲ್ಲ ನಿಂತಿದ್ದಾರೆ, ನಮ್ಮ ಬಸ್ಸಿನೂ ಬರಲ್ಲ ಕಾಣೆ. ಹಾಗೆ ಮುಂದೆ ನಿಂತ್ಕೊಂಡೆ. ನಿಂತ್ಕೊಂಡು ಈ ಒಂದು ಅರ್ಧ ಗಂಟೆ ಅಪ್ಪಕ್ಕೂ ಮಹಾದೇವಿ ಕೊಲ್ಲೂರು ಲೈನ್ ಬಸ್ ಬಂತು ಕಣೆ. ಬಸ್ ಬಂದ ಕೂಡಲೇ ನಾವು ಅದ್ದ ಹಿಂದೆ ಸೀಟಿಗೆ ಕಾಣೆ. ಮುಂದೆ ಕಾಣ್ತೆ ಯಾರೂ ಇಲ್ಲ ಕಾಣಿ, ಬೇಕಾರ ಹೆಚ್ಚು ಜನ ಇಲ್ಲ ಮಾರ್ರೆ. ಹಂಗೆ ಒಂದು ಹೆಮ್ಮಾಡಿಗೆ ಒಂದು ಸ್ಟಾಪ್ ಇತ್ತು. ಕೆಳಕಂತೆ ಕಂಡಕ್ಟ್ರ್ ಹೆಲ್ಮೆಟ್ ಹಾಕಿಂದ್ರೆ ಇದನ್ನು ಕಂಡ್ರ ಮೇಲೆ ನಗಿ ಜೋರು ಬತ್ತಿತ್ತು, ಆರು ತಡ್ಕಂಡೆ. ಇದಾರ ಮೇಲೆ ನಮ್ಮ ಸ್ಟಾಪ್ ಬಂತು ಕಣೆ. ಇಲ್ಲ ಕಣೆ, ಇದೇ ನಮ್ಮ ಸ್ಟಾಪ್. ಸ್ಟಾಪ್ ಬಂದ ಕೂಡಲೇ ಬಸ್ಸಿಂದ ಇಳ್ಕಂಡ ಬಸ್ಸಿಗೊಂದು ಬಾಯ್ ಬಾಯ್ ಅಂತ ಹೇಳ್ಕಂಡೆ. ಹಾಗೆ ಫ್ರೆಂಡಿನೊಟ್ಟಿಗೆ ಮಾತಾಡ್ಕಂಡ ಹಾಗೆ ನಾ ಬಸ್ ಹತ್ಕ ಸೀದಾ ಇಳ್ದೆ. ಇಳ್ಕಂಡು ಸೀದಾ ಅಶೋಕಣ್ಣ ಅಂಗಡಿ ಹೋಯ್ ಒಂದು ಕೋರ್ನೆಟ ತಕಂಡ ನಟರಾಜ ಸರ್ವಿಸ್ ಹಾಪನ್ ಸೀದಾ ಹಾತೆ ಕಂಡೆ ಕಾಣೆ. ಸೀದಾ ಈಚೀಚೆ ಬತ್ತ ನಮ್ಮ ಡಾಗಿ ಎಂಟ್ರಿ ಆದ. ಅಷ್ಟು ದೂರ ಇದೀನ ಅಷ್ಟು ಗೊತ್ತಲ್ಲ, ನಾಯಿ ಹೋಗೋರು ಬತ್ತಿ ಗೊತ್ತಾದ ತಕ್ಷಣ ಸೀದಾ ಓಡಿ ಬಂತು ಕಣೆ. ಬಂದ ತಕ್ಷಣವೇ ಮೈ ಮೇಲೆ ಹಾರಿತಿ ಕಣೆ, ಹಾರ್ತಿತ್ತು ಕಣೆ. ಹಾರಬೇಡ ಅಂದ್ರೆ ಕೇಂತಿಲ್ಲ ಮಾರ್ರೆ, ಮೈಕೈ ಎಲ್ಲ ಕೊಳೆಯೇ ಹೋಯ್ತು. ಸೀದಾ ಅದಾರ ಮೇಲೆ ನಾನು ನಮ್ಮ ರಾಜ ಹಿಡ್ಕೊಂಡ ವಾಕಿಂಗ್ ಮಾಡ್ತಾ ಸೀದಾ ಅಜ್ಜಿ ಮನೆ ಕಡೆಗೆ ಹೋಯ್ತು ಕಣೆ. ಸ್ಪೀಡಾಗಿ ನಂಗೆ ಅದು ಓವರ್ಟೇಕ್ ಮಾಡೋಕ್ಕಾಗಿಲ್ಲ ಕಣೆ, ಅದಕ್ಕೆ ನಾ ಹೋಗೋರ್ಕು ಆತಿದ್ದೆ. ಈ ಬ್ಯಾಗ್ ಹಿಡ್ಕೊಂಡ ಅಜ್ಜಿ ಮನೆಗೆ ಎರಡೇ ಬ್ಯಾಗ್ ಹಿಡ್ಕೊ ಹಬ್ದ ಆತ್ತ ಆಪು ಕತಿಯ ಹೇಳಿ ಕಂಬ. ಅಜ್ಜಿ ಮನೆಗೆ ಹೋತಿದ್ದೆ ಅಂತಕಂದು ಹೇಳ್ರೆ ನನ್ನ ಫ್ರೆಂಡ್ ಒಬ್ಬ ಕ್ಯಾಮ್ರಾ ಬೇಕಂತ ಹೇಳಿದ್ದೆ ಕಣೆ. ಅದು ತಕ ಬತ್ತ ಆ ಫ್ರೆಂಡಿಗೆ ಕೊಟ್ಟಿಗೆ ನಾನು ವಾಪಸ್ ಮನೆಗೆ ಹೋಯ್ತು ಕಣೆ. ಹೆಂಗಿತ್ತು ನಮ್ಮ ಅಜ್ಜಿ ಮನೆ? ಹಿಂಗೆ ಒಂದು ಎರಡು ಹೆಜ್ಜೆ ಹಾಕಿದೆ ಮನೆ ಬಂತು ಕಣೆ. ಮನೆ ಬಂದ್ಕ ಮುಂದ್ಕಂತೆ the grandfather is a sitting on the chair ಯಾ. ಏನೊಂಚೂರು ಮಾತಾಡ್ಸ್ಕಂಡ ಈಚೆ ಉಮೇಶ್ ಅಣ್ಣ ಮನೆಗೆ ಹೋದೆ ಕಣೆ. ಉಮೇಶ್ ಅಣ್ಣ ಇದು ಒಂದು ನಾಲ್ಕು ಫೋಟೋ ತಕೊಂಬಂದು ಕಂಡೆ. ಅಂತೂ ಇಂತೂ ಉಮೇಶ್ ಅಣ್ಣ ಇದ್ದೀರ ಗಣಿ, ಅಲ್ಲಿ ಕಣ್ಣ ಇಲ್ಲೇ ಐತಿ ಕಣೆ. ಇಷ್ಟೊತ್ತಾರು ಆ ಕ್ಯಾಮ್ರಾ ತಕಪ್ಪ ಗಂಡಿಂದು ಬರಲೇ ಐತ್ ಕಣೆ. ಅದಕ್ಕೆ ಮನೆಯವ್ರದ್ದೆಲ್ಲ ಒಂದು ನಾಲ್ಕು ನಾಲ್ಕು ಫೋಟೋ ತೆಗ್ದಿಟ್ಟಿತ್ತು ಕಣೆ. ಚಂದ ಆಯ್ತು ಒಂಚೂರು ಹೇಳಿಕಂಬ. ಅಂತೂ ಇಂತೂ ಈಗಣ್ ಬಪ್ಪತಿ ಸಾಯಂಕಾಲ ಆಯ್ತು ಕಣೆ. ಈಗಣೆ ಬೈಕ ನಾ ಕೂಕಂಡು ಹೊದ್ದ ಸೀದಾ ಬಸ್ ಸ್ಟ್ಯಾಂಡ್. ಈಗಂಡ ಆಚೆ ಮನೆಗೆ ಹೋಯ್ತ. ಇಂದ ಸೀದಾ ನಾ ಕುಂದಾಪುರಕ್ಕೆ ಬಂದೆ ಕಣೆ. ಕುಂದಾಪುರ ಬಂದ್ಕಂಡು ಸೀದಾ ಕುಂದಾಪುರದಲ್ಲಿರುವ ನಿರ್ಮಲಾ ಸೈಕಲ್ ಸ್ಟೋರ್ ಪಕ್ಕದಲ್ಲಿರುವ ಪ್ರಭು ಜ್ಯೂಸ್ ಸೆಂಟರ್, ಇಲ್ಲಿ ಒಳ್ಳೆ ರುಚಿಕರವಾದ ಎಲ್ಲದೂ ಮಾಡ್ತಾರೆ ಮಾರ್ರೆ. ನಾನು ಸೀದಾ ಒಳಗೆ ಹೋದೆ ಕಣೆ. ಸೀದಾ ಒಳಗೆ ಹೋಗಿ ಆರ್ಡ್ರ್ ಮಾಡಿದ್ದೆ ಶೇವ್ ಪೂರಿ ಮತ್ತು ರಸಾಯನ ಕಣೆ. ಅಂತೂ ಇಂತೂ ಇವತ್ತಿನ ದಿನ ಹೀಗೆ ಕಳೀತು ಕಣೆ. ಇವತ್ತಂತೂ ಆಚೆ ಈಚೆ ಹೋಗಿ ಬತ್ತ ಸಾಕು ಸಾಕು ಅನ್ಸೈತ್ ಕಣೆ. ಅಡ್ಡಿಲ್ಲ, ಮತ್ತೆ ಸಿಕ್ಕುವಕ್ಕ, ಮತ್ತೆ ಸಿಕ್ಕುವ.